ಇಬ್ಬರ ನಾಲ್ಕು ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ.
ಹಾ
ಇಬ್ರು ಅವರಿಂದ ನಮ್ಮಿಂದ ಈ ಇಬ್ರೇ ಇರೋದು, ನಾ ನಾಲ್ಕು ಜನ ಅಲ್ಲ.
ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್? ಸುಮ್ನೆ ಏನಕ್ಕೆ ಸರ್ ಈ ತರ ಸ- ನೀವೇನೋ ಏನೋ ಟೆ- ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್. ನಿಮ್
ನೋಡ್ರಿ, ಹ್ಮ್ ನಾಯಿ ಚೂ ಬಿಟ್ಟು ಹೇಳಿಸ್ತೇವೆ ಅಂತ ಈಗ ಬಂದ್ ಶಿವ ಅಂತ ಕೂಕ. ಇಬ್ರು ಇಬ್ರು ಇಬ್ರು.
ಈಗ ನಿಮ್ಗೆ ಇಬ್ರು ಮಕ್ಕಳು,
ಓ ಇಬ್ರು
ನಿಮ್ ಹೆಂಡತಿಗೆ ಎಷ್ಟ್ ಜನ?
ಇಬ್ರು.
ಮತ್ತೆ ಮತ್ತೆ ನಾಲ್ಕು ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗೆ ಇಬ್ರು ಮಕ್ಕಳಾದ್ರೆ, ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ ನಾಲ್ಕು ಜನ ಮಕ್ಕಳಾದ್ರಲ್ಲ ಸರ್.
ನಾವಿಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಹ್ಮ್ ಇಬ್ರು ಮಕ್ಳು, ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಹಾ, ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು.
ನಿಮ್ ಹೆಂಡತಿಗೆ ಎಷ್ಟ್ ಜನ?
ಇಬ್ರು.
ಮತ್ತೆ ಎರಡ್ ಇಬ್ರು ಇಬ್ರು ಎಷ್ಟಾಯ್ತು? ನಾಲ್ಕು ಜನ ಆಗ್ಲಿಲ್ವಾ?
ಇಬ್ರಿಂದ ನಾ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಥು, ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ?
ಏ ಅಕ್ಕ, ನಿನ್ಗೇನ ತಿಕ್ಕ ನಿಂಪಂಡಿಕ್ತೆ ನನಗೆ ತಿಕ್ಕ ಇಡ್ಸ್ಬೇಡ ನನಗೆ. ಮದ್ವೆ ಬೇರೆ ಹತ್ರ ಮದುವೆ ಬೇರೆ ಹತ್ರ ಬಂದ್ ಕುಂತ ಇದ್ರಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್
ಇಬ್ರು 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 ನಾವು ಇಬ್ರು ನಮ್ಗೆ ಏನೋ ಮರ್ತೆ ಹೋತು.
ಸರ್ ಸರ್ ಒಂದ್ ನಿಮಿಷ ತಡಿ ಸರ್. ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು, ನಂಗ್ ತಲೆ ಎಲ್ಲ ಸುಡ್ತೈತೆ ಸರ್ ನೀವ್ ಮಾತಾಡಿದ್ಕೆ.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು. ಅಕ್ಕ ನೀವ್ ಯಾರು ಹೇಳಿ ನಮ್ಗೆ ಇಬ್ರು ನಾವು.
ನಾ- ನಾನು ಮಿಂಚಿಂಗ್ ಮಂಜುಳಾ ಅಂತ.
ಹ್ಮ್ ಆ
ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಿಂಚಿಂಗ್ ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ಹಾ ಹಾ, ನಾನ್ ಅದನ್ನೇ ಹೇಳ್ತಿರೋದು, ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಹ್ಮ್ ಇಬ್ರು
ಹ್ಮ್, ಮಕ್ಳು ಈಗ ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ?
ಇಬ್ರು ಇಬ್ರು.
ಮತ್ತೀಗ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ನಾವು ಗಂಡ ಹೆಂಡತಿ ಇಬ್ರು. ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು,
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ. ಹಾ ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ
ಈಗ ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಹ್ಮ್ ಹ್ಮ್ ಏನಪ್ಪ ಇದು? ಇಬ್ರು ಈ ನಾವು ಇಬ್ರು ಯಾವ.